Koratagere big breaking news. ನೀನೇನು ಡಿಸಿನ ಅಥವಾ ಎಸಿನ ಭಯ ಪಡೋಕೆ? ಸಮವಸ್ತ್ರವನ್ನ ಧರಿಸದೆ ರೋಗಿಗಳ ಜೊತೆ ರೌಡಿ ಡಾಕ್ಟರ್ ರೌಡಿಸಂ. ರೌಡಿ ಡಾಕ್ಟರ್ ನವೀನ್ ಅಮಾನತಿಗೆ ಸ್ಥಳೀಯರಿಂದ ಆಗ್ರಹ. ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯ ರೌಡಿ ಡಾಕ್ಟರ್ ನವೀನ್. ಗೃಹ ಸಚಿವರ ಕ್ಷೇತ್ರದಲ್ಲಿ ಒಬ್ಬ ರೌಡಿ ಡಾಕ್ಟರ್. ಈ ಹಿಂದೆ ಪತ್ರಕರ್ತರ ಮೇಲೆ ಜಗಳ ಮಾಡಿ ಸಸ್ಪೆಂಡ್ ಆದರೂ ಬುದ್ಧಿ ಬಂದಿಲ್ಲ ಈ ರೌಡಿ ಡಾಕ್ಟರ್ಗೆ. ಗೃಹ ಸಚಿವರ ಆದೇಶದಂತೆ ಆಗಿನ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿ ಸೇರಿಕೊಂಡು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ವೈದ್ಯರ ತಂಡವನ್ನ ಕೂರಿಸಿಕೊಂಡು ಡಾಕ್ಟರ್ ನವೀನಿಗೆ ಬುದ್ಧಿ ಮಾತನ್ನ ಹೇಳಿ ಇಲ್ಲೇ ಕೆಲಸ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿದ್ದರು. ಆದರೂ ಪದೇ ಪದೇ ಡಾಕ್ಟರ್ ನವೀನ್ ವರ್ತನೆ ಮಿತಿಮೀರಿ ಸಾರ್ವಜನಿಕರ ಜೊತೆ ಪ್ರತಿನಿತ್ಯ ಒಂದಲ್ಲ ಒಂದು ಕಿರಿಕಿರಿ ಮಾಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಇವರನ್ನ ಅಮಾನತುಗೊಳಿಸಿ ಎಂದು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟ ಸಾರ್ವಜನಿಕರು ತಾನೇ ಗಲಾಟೆಯನ್ನ ಸೃಷ್ಟಿಸಿ ಸಾರ್ವಜನಿಕರ ಮೇಲೆ ವಿನಾಕಾರಣ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸುತ್ತಾನೆ ಈತ. ಮೇಲಧಿಕಾರಿಗಳು ಹೇಳಿದರೂ ಸಹ ಅವರ ಮಾತಿಗೆ ಸ್ವಲ್ಪವೂ ಬೆಲೆ ಕೊಡದೆ ನಿಜಕ್ಕೂ ಈತ ರೌಡಿತನವನ್ನ ಮೆರೆಯುತ್ತಿದ್ದಾನೆ. ಆಸ್ಪತ್ರೆಗೆ ಬರುವ ರೋಗಿಗಳ ಜೊತೆ ಸೌಮ್ಯದಿಂದ ನಡೆದುಕೊಳ್ಳುವ ಡಾಕ್ಟರ್ಗಳ ಅವಶ್ಯಕತೆ ಇದೆ. ರೋಗಿಗಳ ಶರ್ಟ್ಗೆ ಕೈ ಹಾಕಿ ರೌಡಿತನವನ್ನ ತೋರಿಸುವ ಡಾಕ್ಟರ್ ನವೀನ್ ನಮಗೆ ಬೇಡ. ರೋಗಿಗಳ ಮೇಲೆ ರೌಡಿಯ ರೀತಿ ಬರುವ ಈತನನ್ನ ಕೂಡಲೇ ಕೆಲಸದಿಂದ ವಜಾಗೊಳಿಸಬೇಕೆಂದು ಸಾರ್ವಜನಿಕರ ಒತ್ತಾಯ.
ಕೊಡ್ಲಿ ಬಿಡಿ, ಕಂಪ್ಲೇಂಟ್ ಯಾರ ಮೇಲೆ ಕೊಡ್ತಾ ಹೊಳ್ಳಿ.
ಬಿಡ್ರಿ, ಕೊಡ್ಲಿ, ರಾಮ ಸಾಕ್ಷಿ ಹೇಳ್ರಿ.
ಏ, ನಾನೇ ಒಂದ್ಸಾರಿ ಕಂಪ್ಲೇಂಟ್ ಆಗಿತ್ರಿ.
ಒಳ್ಳೇದವ್ರು ಹೇಳ್ಬಿಟ್ರೆ.
ಜಾಸ್ತಿ ಆಗೈತೆ ಒಂದು.
12 ಗಂಟೆ ಆದ್ರೂ ಒಬ್ರು
ಅಲ್ಲ, FIR ಎಲ್ಲ ಆಗಿತ್ತು ಮೇಲೆ. ಏನು ರಾಣಿ ಊಟದಲ್ಲ. ಏನಕ್ಕೆ ಇರ್ಬೇಕಿಲ್ಲಿ? ನಾನು ಒಂದ್ಸಲ ಕೇಸ್ ಆಗಿತ್ತು ತರಲೆ ಸ್ಟೇಷನ್, ದಾಖಲಾಗೈತೆ ಸ್ಟೇಷನ್ನಾಗ. FIR ಕೇಸಲ್ಲಿ ಆಗಿತ್ತು.
ಏನ್ರಿ ಚಿಕ್ಕಬಳ್ಳಿ ಒಬ್ರು ಡಾಕ್ಟರ್ ಎಲ್ಲ ಗಲಾಟೆ ಮಾಡಿದ್ರೆ, ಯಾರು ಡಾಕ್ಟರ್ ಗಲಾಟೆ ಮಾಡ್ತಾರೆ? ಸಾರ್ವಜನಿಕ ಗಲಾಟೆ ಮಾಡ್ತಾರೆ ಅವನು. ಯಾರು ಅವನು? ಯಾರೋ ನವೀನ್ ಅಂತೆ. ಇಲ್ಲಿ ಯಾರು ನಿಮ್ಮ ಆಸ್ಪತ್ರೆ ಒಳಗೆ?
ಮಾತಾಡ್ತಾನ್ರಿ. ಡಿಸ್ಟ್ರಿಬ್ಯೂಷನ್ ನಾವು ನಾನು ಡಿಸ್ಟ್ರಿಬ್ಯೂಷನ್ ಕಳ್ಸಿಲ್ಲ ಇಲ್ಲಿ. ನವೀನ್ ಅಂತವ್ರು ಯಾರು?
ಏನು ಹುಷಾರಿಲ್ಲ.
ಏನಿಲ್ಲ, ಬ್ಲಡ್ ಆಗ್ತದೆ, ಜನಗಳು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಲ್ಲಿ ಡಾಕ್ಟರ್ ಯಾರು ಕೇಳಿದ್ರೆ ಒಬ್ರಿಲ್ಲ. ನಿನ್ನೆ ಅವ್ರು ಕೇಳಕ್ಕಾಗಿ ಅಂತ ಬೈಕ್ ಬಂದು ಮಾತಾಡ್ತಾನೆ. 11 ಗಂಟೆ ಆದ್ರೂ ಒಬ್ಬ ಡಾಕ್ಟರ್ ಇಲ್ಲ.
ನೀವೇನ್ ಸರ್ ಮಾಡ್ತೀರಾ? ಕ್ರಮ ಏನ್ ತಗೊಂಡಿದ್ದೀರಾ?
ಏನ್ ಮಾತಾಡ್ತೀರಿ ವಿಜಯ್ ಕುಮಾರ್? ಏನ್ ಮಾತಾಡ್ತೀರಿ?
ಯಾವ ಆಸ್ಪತ್ರೆ
ನಾವು ಹೇಳಿದ
ಎಲ್ಲಣ್ಣ.
ಒಬ್ರು ಒಬ್ರು
ನಿಂತ್ಕ.
ಯಾಕೆ ಜನ
ನಿಮಗಿನ ಮಾತಾಡ್ಕೊಂಡು ಕೂತ್ಕೊಂಡು ಕೂತ್ಕೊಂಡು ಕೂತ್ಕೊಂಡಿದ್ರಲ್ಲ.
ಬರ್ಸ್ಕೊಂಡಿದ್ದೀನಿ, ತೋರಿಸ್ಬೇಕದು ಚೀಟಿ ತೋರ್ಸೆ ಹೋಗ್ತಾ ಇರೋದು.
ಯಾರು
ಈಗ ಚೀಟಿ ಕೊಡೋ ಮೇಲೆ ಟ್ಯಾಬ್ಲೆಟ್.
ಎಲ್ಲರೂ ಮಾತ್ರ ಆಸ್ಪತ್ರೆಗೆ ಅಂದ್ರೆ.
ನೀನ್ ಬಾರ ಮೇಲೆ.
11 ಗಂಟೆ ಒಬ್ರು ಇಲ್ಲ, ಜಾಸ್ತಿ ತಲೆ ಕೂತ್ ಸಾಯ್ತು ಗೊತ್ತಾಗ್ತದೆ. ಯಾವ DSO ಹೇಳ್ತಿದ್ದಾರೆ. ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತು ಕೊರಟಗೆರೆ ಜನರಲ್ ಆಸ್ಪತ್ರೆಯಲ್ಲಿ ಸುಮಾರು 10 ಗಂಟೆಗೆ ನಾನು ಅಲ್ಲಿ ಭೇಟಿ ಕೊಟ್ಟಾಗ ನಾನು ನನ್ನ ಸ್ನೇಹಿತನ ತಾಯಿಗೆ ರಕ್ತವನ್ನು ಹಾಕ್ಸಿ, ವಯಸ್ಸಾಗಿ ಸುಮಾರು 60-70 ವರ್ಷ ವಯಸ್ಸಾಗಿತ್ತು. ರಕ್ತ ಹಾಕ್ಸಲು ಕರ್ಕೊಂಡು ಹೋದಾಗ ಆ ಸಂದರ್ಭದಲ್ಲಿ ಯಾವೊಬ್ಬ ಡಾಕ್ಟ್ರು ಕೂಡ 10 ಗಂಟೆಯಿಂದ 11 ಗಂಟೆವರೆಗೂ ಕೂಡ ಯಾವ ಡಾಕ್ಟ್ರು ಕೂಡ ಬಂದಿರಲಿಲ್ಲ. ನಾವು ನೊಂದು ಯಾರು ಬಂದಿಲ್ಲ ಅಂತೇಳಿ ಆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದ ಆಡಳಿತಾಧಿಕಾರಿನ ಯಾರೂ ಇಲ್ಲ ಅಂತೇಳಿ ಗಲಾಟೆ ಮಾಡಿದಾಗ, ಸ್ವಲ್ಪ ಕೂಗಾಡಿದಾಗ ಅವರು ಒಬ್ಬರು ಡಾಕ್ಟ್ರು ಕೂಡ ಬಂದಿಲ್ಲ, ಎಲ್ಲ ಇದ್ದಾರೆ ನೋಡಿ ಅಂತಂದರು. ಆದರೂ ಕೂಡ ಯಾರೂ ಡಾಕ್ಟ್ರು ಬಂದಿರಲಿಲ್ಲ. ನಾನು ಅಷ್ಟರೊಳಗೆ ಎಲ್ಲ ಪೇಷಂಟ್ ಎಲ್ಲ ರೋಗಿಗಳೆಲ್ಲ ನಾವು ಹತ್ತು ಬೆಳಗ್ಗೆ 9 ಗಂಟೆಯಿಂದಲೂ ಕಾಯ್ತೀವಣ್ಣ, ಯಾರೂ ಬಂದಿಲ್ಲ, ಡಾಕ್ಟ್ರ್ ಒಬ್ಬರು ನೋಡ್ತಾ ಇಲ್ಲ, ಪ್ರತಿ ದಿವಸ ಇದೇ ಗೋಳಾಗಿದೆ, ಯಾರು ಕೇಳೋರು ಯಾರೂ ಇಲ್ಲ ಈ ಆಸ್ಪತ್ರೆ ಒಳಗೆ ಅಂತ ಹೇಳಿದಾಗ ನಾನು ಏನ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಕ್ಷೇತ್ರ ಇದು, ಆರೋಗ್ಯದ ನಮ್ಮ ಗೃಹಮಂತ್ರಿಗಳ ಕ್ಷೇತ್ರ, ನೀವು ಯಾರು ಕೂಡ ಜನಗಳು ಸ್ಪಂದಿಸ್ತಾ ಇದ್ದರೆ ಹೆಂಗೆ ಕೆಲಸ ಮಾಡೋಕ್ಕಾಗುತ್ತೆ, ಸಚಿವರು ಕೆಟ್ಟ ಹೆಸರು ಬರೋದಿಲ್ವ ಅಂತ ಹೇಳೋ ಸಂದರ್ಭದಾಗೆ ಕೇಳ್ತಿದ್ದಾಗ ಇವನು ಯಾರೋ ಡಾಕ್ಟರ್ ನವೀನ ಅಂತೆ, ಇವನು ಭಾಳ ರೌಡಿಸಮ್ ಮಾಡ್ಕೊಂಡು ಆಸ್ಪತ್ರೆಗೆ ಹೋದವ್ರಿಗೆಲ್ಲ ಎದುರಿಸ್ಕೊಂಡು ಬೆದರಿಸ್ಕೊಂಡು ಅಲ್ಲಿ ಬೇರೆ ಬೇರೆ ಕ್ಲಿನಿಕ್ಗಳಿಗೆ ಆಸ್ಪತ್ರೆಗಳು ಕಳಿಸ್ಕೊಡೋಂಥ ಒಬ್ಬ ಏಜೆಂಟಲ್ಲಿ. ಹಾಗಾಗಿ ನಾನು ಕೂಡ ಕೇಳ್ತಾ ಇದ್ದ ಸಂದರ್ಭದಲ್ಲಿ ಏನ್ರಿ ಯಾರು ಇಲ್ಲಿ ಡಾಕ್ಟರ್ ಇಲ್ವಲ್ರಿ, ಏನ್ರಿ ಇದಾಗ ಏನು ಮಾಡ್ತಿದ್ದೀರ ಅಂತ ಸಂದರ್ಭ ಕೇಳಿದಾಗ ಅವನು ನೀನು ಯಾವನು ಕೇಳೋಕ್ಕೆ ಅಂತಂದು.
ನೀನು ಯಾರು ಕೇಳೋಕ್ಕೆ ಅಂತ. ನಾನೊಬ್ಬ ಸಾರ್ವಜನಿಕವಾಗಿ ನಾನೊಬ್ಬ ಪ್ರಜೆ ಕಣ್ರಿ, ನೀ ಕೇಳೋಕ್ಕೆ ನೀನು ಯಾರು ಅಂತ ಹೇಳ್ತಾರೆ, ನೀನು ಯಾರು ರೀ ಅಂತಂದು. ಅವನು ಡಾಕ್ಟ್ರ್ ರೀತಿ ಕಾಣ್ತಿರ್ಲಿಲ್ಲ, ಒಬ್ಬ ಟೀ ಶರ್ಟ್ ಹಾಕ್ಕೊಂಡು ಒಬ್ಬ ರೌಡಿಸಮ್ ಟೈಪ್ ಅವನು ಆಸ್ಪತ್ರೆಯೊಳಗೆ ಕೆಲಸ ಮಾಡ್ತಿದ್ದ. ಅಷ್ಟರೊಳಗೆ ಜನಗಳೆಲ್ಲ ನಾವು ಸಾರ್ವಜನಿಕರು ಎಲ್ಲ ಆಸ್ಪತ್ರೆ ಇದ್ದಂಥ ಸಿಬ್ಬಂದಿ ವರ್ಗದ ಎಲ್ಲರೂ ಕೂಡ ಬಂದು ನೀವು ಹೀಗೆಲ್ಲ ಮಾತಾಡಬಾರ್ದು ಅಂತೇಳಿ ಎಲ್ಲ ಕೇಳಿದರು. ಆರೋಗ್ಯ ಹುಷಾರಿದ್ದರೂ ಕೂಡ ಬಂದು ನಮ್ಮ ಪರವಾಗಿ ಕೇಳೋಕೆ ಬಂದಂಥ ಚಿಕ್ಕಣ್ಣವ್ರಿಗೆ ಈ ರೀತಿ ನೀವು ನಿಲ್ಸೋದು ಸರಿ ಇಲ್ಲ ಅಂತ ಹೇಳಿದಾಗ ಅವನು ಹೊಲಮಾದಾಗ ನನ್ನ ಮಕ್ಕಳಿಗೆಲ್ಲ ಮಾಡೋಕ್ಕಿಲ್ಲ, ಕೆಲಸ ಇಲ್ವೇ, ನಾನು ಕೆಲಸ ಮಾಡಿ ಕೆಲಸ ಇಲ್ವಲ್ಲ ಅಂತೇಳಿ ಜಾತಿನೂ ಕೂಡ ನಿಲ್ಲಿಸಿ ನಾನು ಸೀನಿಯರ್ ಸಿಟಿಸನ್ ಆಗಿ ಒಬ್ಬ ಕಾರ್ಯಕರ್ತನಾಗಿ ಒಬ್ಬ ಸ್ಟೇಟ್ ಸಂಯೋಜಕ KPCC ಅಧ್ಯಕ್ಷ ಪ್ರಚಾರ ಸಮಿತಿಯ ಸಂಯೋಜಕನ ಕೆಲಸ ಮಾಡಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷನ ಕೆಲಸ ಮಾಡಿ, ತಾಲೂಕಿನಲ್ಲಿ ಕೂಡ ಎಲ್ಲರೂ ಕೂಡ ಹೆಸರುವಾಸಿ ಚಿರಪರಿಚಿತನಾಗಿದ್ದರಿಂದ ಜನಗಳು ಬರೋ ಸಹಜ ಆಗಿದೆ, ಜನಗಳು ಬಂದರು. ಹಾಗೆಯೇ ನಾನು ಕೂಡ ಎಲ್ಲರಿಗೂ ಸ್ಪಂದಿಸಿ ಜನಗಳು ನೋಡ್ರಪ್ಪ ಅಂತ ಹೇಳಿ ಬಂದ ಸಂದರ್ಭದಲ್ಲಿ ಇವನು ಡಾಕ್ಟರ್ ನವೀನ ಅಂತ ಹೇಳಿ ಇರ್ತಕ್ಕಂಥ ನಾವು ದುರಹಂಕಾರದಿಂದ ನನ್ನ ಜಾತಿ ನಿಂದನೆ ಮಾಡಿತ್ತಂದರೆ, ನನ್ನ ಬೈದಿತ್ತು ಅಂದರೆ ನನಗೆ ಡಿಸೆಂಬರ್ 30ನೇ ತಾರೀಕು ಆಪ್ರೇಷನ್ ಆಗಿತ್ತು, ಕಾಲು ಆಪ್ರೇಷನ್ ಆಗಿತ್ತು. ನಾನು ಕೂಡ ಆಸ್ಪತ್ರೆ ತೋರಿಸ್ಬೇಕು ಹೋದಾಗ ನನ್ನ ಕುತ್ತಿಗೆ ಪಟ್ಟಿ ಹಿಡಿದು ಹೊಡೆಯಕ್ಕೆ ಬಂದು ನನ್ನ ತಳ್ಳಿ ನನಗೆ ಸ್ವಲ್ಪ ಆರೋಗ್ಯಕ್ಕೆ ಭಾಳ ಇದು ಮಾಡಿದ್ದಾನೆ. ಹಾಗಾಗಿ ಇವನ್ನ ಕೂಡಲೇ ಇವನ್ನ ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, DHOಗೆ ಹೇಳ್ತೀನಿ, ಕಮಿಷನರ್ಗೆ ಹೇಳ್ತೀನಿ, ಮತ್ತು ನನ್ನ ಹೋಮ್ ಮಿನಿಸ್ಟರ್ ಕೂಡ ನಾನು ಹೇಳ್ತೀನಿ, ಇವನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು, ಇಲ್ಲಾಂದರೆ ಇಲ್ಲಿಂದ ತೆಗೆದು ಬೇರೆ ಒಳ್ಳೊಳ್ಳೆ ಡಾಕ್ಟ್ರುಗಳಾಕಿ. ಕೆಲವರು ಇದ್ದಾರೆ ಡಾಕ್ಟ್ರು, ಒಳ್ಳೆ ಕ್ಯಾಟ್ ಡಾಕ್ಟ್ರ್ ಇಲ್ಲ ಅಂತ ಹೇಳಿಲ್ಲ, ಅಂದರೆ ಎಲ್ಲರೂ ಡಾಕ್ಟ್ರು ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಲೇಟಾಗಿ ಬಂದಿರ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ ಸರಿ ಇಲ್ಲ ಅಂತ ಹೇಳೋದಿಲ್ಲ, ಡಾಕ್ಟ್ರುಗಳು ಅಂತ ಹೇಳ್ತಾರೆ. ಆದರೆ ಇವನು ಈ ಥರ ರೌಡಿಸಮ್ ಮಾಡತಕ್ಕಂಥ ಒಬ್ಬ ಡಾಕ್ಟ್ರ್ ಇರೋದು ಬೇಡ ದಯವಿಟ್ಟು ಅಂತ ಹೇಳಿ ಸಾರ್ವಜನಿಕವಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಂಡು ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ, ದಯವಿಟ್ಟು ಸ್ವೀಕರಿಸಬೇಕು ಅಂತೇಳಿ ನಾನು DHO ಮತ್ತು ನಮ್ಮ ತಾಲೂಕು ಪೊಲೀಸ್ ಠಾಣೆ ಕೊಡ್ತಾ ಇದ್ದೀನಿ. ಆದ್ದರಿಂದ ಇವನ್ನ ಕೂಡಲೇ ಅವನ್ನ ಈ ಕೊರಟಗೆರೆ ಟೌನಿಂದ ತೆಗೆದು ಬೇರೆ ಎಲ್ಲರೂ ಹಾಕಿ ಹೇಳಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವನಿಗೆ ನನ್ನ ಜಾತಿ ಗೊತ್ತಿತ್ತು ಅವನಿಗೆ. ಹಾಗಾಗಿ ಅವನು ಏಕ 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 ನೀವು ಹೊಲ್ಮಾದಾಗ ನನ್ನ ಮಕ್ಕಳನ್ನ ಬಂದು ಬಂದು ಹೆಂಗೆ ಕೇಳೋದು ಅಂತ ಹೇಳಿ ಅಂತ ಕೂಡ ನನ್ನಂದ. ಎಲ್ಲ ಅಧಿಕಾರಿಗಳೇನಿಲ್ಲ, ಇವನಿಂತ ದುರಹಂಕಾರದಂಥ ಇಂಥವ್ರು ಯಾರೋ ಒಬ್ಬರು ಇರ್ತಾರೆ. ಹಾಗಾಗಿ ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ದೃಷ್ಟಿ ಇಟ್ಕೊಂಡು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಹಾಗಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ, ಇಂಥವ್ರನ್ನ ಕೂಡಲೇ ಅವ್ರಿಗೆ ಸಸ್ಪೆಂಡ್ ಮಾಡೋದು ಅಥವಾ ಡಿಸ್ಮಿಸ್ ಮಾಡೋದು ಅಥವಾ ಬೇರೆ ಕಡೆ ವರ್ಗಾಯಿಸಿ ಮಾಡಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅಲ್ಲ, ಕೇವಲ.
ಶಿಕ್ಷೆ ಆಗಲಿ, ಬರೀ ಸಸ್ಪೆಂಡ್ ಆಗಲ್ಲ. ಇಂಥವ್ರು ಇರೋದ್ರಿಂದ ಯಾವ ಸರ್ಕಾರಿ ಆಸ್ಪತ್ರೆಗೂ ಕೂಡ ಕೆಲಸ ಆಗಲ್ಲ. ಆರೋಗ್ಯ ಬಡವರು ಇರ್ತಾರೆ, ಬೇಕಾದಷ್ಟು ಬಡವರು ಇರ್ತಾರೆ, ಅವ್ರನ್ನೆಲ್ಲ ಇವನು ಬೇರೆ ಬೇರೆ ನರ್ಸಿಂಗ್ ಹೋಮ್ಗಳಿಗೆಲ್ಲ ಕಳ್ಸೋದ್ರಿಂದ ಏಜೆಂಟರಾಗಿ ಕೆಲಸ ಮಾಡ್ತಕ್ಕಂಥ ಇಂಥ ಒಬ್ಬ ಅಧಿಕಾರಿಗಳು ಯಾವ ಜಿಲ್ಲೆಯಲ್ಲೂ ಇರಬಾರ್ದು, ಯಾವ ಆಸ್ಪತ್ರೆಗಳು ಇರಬಾರ್ದು. ಇವನು ಬೇರೆ ಬೇರೆ ನರ್ಸಿಂಗ್ ಹೋಮ್ಗಳ ಏಜೆಂಟ್ ಇವನು. ಬಡವರು ಬಂದರೆ ಇವೆಲ್ಲ ಬರ್ದೆಲ್ಲ ಬೇರೆ ಬೇರೆ ಕಡೆ ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಹುನ್ನಾರ ಇದು ಒಂದು. ಹಾಗಾಗಿ ಇಂಥ ಜಿಲ್ಲಾ ಆಸ್ಪತ್ರೆಗಳಾಗಲಿ ತಾಲೂಕು ಆಸ್ಪತ್ರೆಗಳಾಗಲಿ ಎಲ್ಲೂ ಇರಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕರ್ತವ್ಯದ ಬಗ್ಗೆ ಕೇಳಕ್ಕೆ ಬಂದರೆ ನನ್ನ ಮೇಲೆ ಹಲ್ಲೆ ಮಾಡ್ದ. ಏನ್ರಿ ಇಷ್ಟೊತ್ತಾರು 11 ಗಂಟೆ ಆದ್ರೆ ಯಾರು ಬರಲಿಲ್ವಲ್ರಿ, ಯಾರು ಡಾಕ್ಟರ್ ಇಲ್ವಲ್ರಿ, ಯಾರು ಕೇಳೋರಿಲ್ವ ಇಲ್ಲಿ ಆಸ್ಪತ್ರೆಗೆ ಅಂದಾಗ ನೀನೇ ಅವನವಲ್ಲ ಕೇಳಕ್ಕೆ, ನೀನೇ ಸಿನ DCನ ಅಂತೇಳಿ ನನ್ನ ಕ್ವಶನ್ ಮಾಡ್ದೆ. ಆಗ ನಾನು ಏನು ನೀನೇ ಯಾರು ಅಂತ ಹೇಳಿದಾಗ ನಾನು ಡಾಕ್ಟ್ರು ಅಂದ. ಅವ್ನು ಡಾಕ್ಟ್ರು ಅಂತ ನಮಗೆ ಗೊತ್ತೇ ಆಗಲಿಲ್ಲ. ಅವನೊಬ್ಬ ರೌಡಿ
ID card ಹಾಕಿಲ್ಲ ನೀವು.
ಟಿ ಶರ್ಟ್ ಹಾಕ್ಕೊಂಡು ಬಂದು ಇಲ್ಲಿ ಡಾಕ್ಟ್ರ್ ಕೆಲಸ ಮಾಡೋಕ್ಕೆ ಬಂದ. ಇದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ಇರಲಿ ಸರ್, ಡಾಕ್ಟರ್ ಸಂಘ ಇರಲಿ, ಡಾಕ್ಟರ್ ಕೆಲಸ ಮಾಡ್ಬೇಡ ಅಂತ ಹೇಳಿದೀವಿ ನಾವು. ಡಾಕ್ಟರ್ಗಳೆಲ್ಲ ಸಂಘ ಇಕ್ಕೊಂಬಿಟ್ಟಂಗಾರೆ ಬಡವರ ಸೇವೆ ಮಾಡಬಾರ್ದು ಅಂತ ಇದೆಯಾ? ಅಥವಾ ಬಡವರ ಕಷ್ಟ ಸುಖಗಳು ಕೇಳಬಾರ್ದು ಅಂತ ಇದೆಯಾ? ಎಲ್ಲ ದುಡ್ಡಿರೋ ಇರ್ತಾರೆ. ನರ್ಸಿಂಗ್ ಹೋಮ್ಗಳಿಗೆ ಹೋಗೋಕ್ಕೆ ಯಾರ್ದೋ ದುಡ್ಡು ಇರ್ತೈತೆ. ಆಸ್ಪತ್ರೆ ಅದಕ್ಕೆ ಕೋಟ್ಯಾಂತರ ರೂಪಾಯಿನ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಸರ್ಕಾರ ಸವಲತ್ತು ಕೊಡ್ತಾ ಐತೆ, ಬೇಕಾದಷ್ಟು ಅವಕಾಶ ಕೊಡ್ತಾ ಇದೆ. ಹಾಗಾಗಿ ಇವರು ಬರೇ ನರ್ಸಿಂಗ್ ಹೋಮ್ಗಳಿಗೆ ಕೊಡೋಕೆ ಕಳ್ಸೋಕ್ಕೆ ಇವನೇ ಯಾರು?
ಅವ್ರು ಅಲ್ಲೇ ಮಾಡಿದ್ದಕ್ಕೆ ನಿಮ್ಗೆ.
ನನ್ನ ಕಾಲಿತ್ತು, ನನ್ನ ಕಾಲು ಆಕ್ಸಿಡೆಂಟ್ ಆಗಿತ್ತು. ನನ್ನ ನೋವಾಗಿ ನಾನು ತೆಳ್ಳಿ ನನ್ನ ಕಾಲಿಗೂ ಕೂಡ ಪೆಟ್ಟಾಗಿದೆ. ಆ ಕುತ್ತಿಗೆ ಪಟ್ಟು ಹಿಡ್ಕೊಂಡು ನನಗೆ ತೆಳ್ಳಕ್ಕೆ ಬಂದ. ಇದರಿಂದ ನನಗೆ ಸೀನಿಯರ್ ಸಿಟಿಸನ್ ನನಗೂ ಕೂಡ ಭಾಳ ನೋವಾಗ್ತಾ ಇದೆ. ಇಂಥದ್ದು ಈ ರೀತಿ ಯಾರಿಗೂ ಆಗೋದು ಬೇಡ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.